ಪ್ರಶ್ನೆ ಏನಿದೆ, ನಿಮಗೆ ಅಗ್ನಿಶಾಮಕ ದಳ ನಿಮ್ಮ ಅಲ್ಲಿ ಬೇಕು. ಅದನ್ನು ಅದಕ್ಕೆ ಸಂಬಂಧಪಟ್ಟ ಮಂತ್ರಿಗಳು ಹೇಳಿದ್ದಾರೆ, ನಮಗೆ ಸ್ಥಳ ಕೊಡಿ, ಅದನ್ನು ನಾನು ಇವತ್ತು ನಿಮಗೆ ಸ್ಯಾಂಕ್ಷನ್ ಮಾಡಿ ಕೊಡ್ತೇನೆ.
ಸರ್, ಸ್ಥಳ ನಂದಲ್ಲಿದ್ದರೆ ನಾನೇ 1 ಎಕರೆ ಕೊಡ್ತಿದ್ದೆ ಅಧ್ಯಕ್ಷರೇ, ನನ್ನ ಹೊಲ ಅಲ್ಲಿಲ್ಲ.
ಈಗ ನಿಮಗೆ ಸ್ಥಳ ಆಯಿತು ಆಯಿತು. ಈಗ ಸ್ಥಳ ಕಡಿಮೆಯಲ್ಲಿ ನಿಮಗೆ ಜಿಲ್ಲಾಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟ ಸಕಾರಾತ್ಮಕ ಸ್ಪಂದಿಸ್ತಾ ಇಲ್ಲ, ಸ್ಥಳಕ್ಕೆ ಸಂಬಂಧಪಟ್ಟ ಜಾಗಕ್ಕೆ ಸಂಬಂಧಪಟ್ಟಾಗ ಅಲ್ವಾ?
ನಮ್ಮ ಮುಲ್ಕಿ ತಾಲೂಕು.
ಹೌದು
ಅದನ್ನು ನೀವು ರೆವಿನ್ಯೂ ಮಿನಿಸ್ಟರ್ಗೆ ಒಂದು ಪತ್ರ ಬರೆದು ಅವರದ್ದು ಮೊದಲು ಚರ್ಚೆ ಮಾಡಿ ಅದನ್ನು ಬಗೆಹರಿಸಿ.
ಸರ್, ಅಷ್ಟು ದೂರ ಹೋಗೋದು ಬೇಕಾಗಿಲ್ಲ ಸರ್. ರೆವಿನ್ಯೂ ಮಂತ್ರಿ ತನ ಜಿಲ್ಲಾಧಿಕಾರಿ ಅಲಾಟ್ ಮಾಡೋ 3 ಪತ್ರ ಸರ್ಕಾರದಿಂದ ಹೋದ್ರು ಕೂಡ ಅವರು ಸರ್ ಮಾನ್ಯ ಗೃಹ ಮಂತ್ರಿ ಪಾಪ ಬಹಳ ವಿಷಾದವಾಗಿ ಮಾತಾಡಿದ್ರು, ಜಿಲ್ಲಾಧಿಕಾರಿ ಇದಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ ಅಂತ.
ಅದು ಮಾತ್ರ ಜಿಲ್ಲಾಧಿಕಾರಿ ಕೆಲಸ ಮಾಡದಿದ್ದಲ್ಲಿ ಆಗ ಜಿಲ್ಲಾಧಿಕಾರಿ ಕೆಲಸ ಮಾಡದಿದ್ದಲ್ಲಿ ಅದನ್ನು ಸಂಬಂಧಪಟ್ಟ ಮಂತ್ರಿಗೆ ತಿಳಿಸಿ.
ಜಿಲ್ಲಾಧಿಕಾರಿ ಯಾಕೆ ಸ್ಪಂದನೆ ಮಾಡ್ತಾ ಇಲ್ಲ?
ಅದು ನೀವು ಗೃಹ ಸಚಿವರ ಹತ್ರ ನೀವು ಹೇಳಿ ಮಾಡ್ತೀರಿ.
ಜನರ ಬಗ್ಗೆ ಕಳಕಳಿ ಇಲ್ವಾ ಜಿಲ್ಲಾಧಿಕಾರಿಗೆ? ಹಾಗಾದ್ರೆ ಸರ್
ಆ ಪ್ರಶ್ನೆ
ಮಾನ್ಯ ಅಧ್ಯಕ್ಷರೇ, ಅದಕ್ಕೆ ಪೂರಕವಾಗಿ ನನ್ನ ಮುಲ್ಕಿ ತಾಲೂಕಿಗೆ ಒಂದು ಫೈರ್ ಸರ್ವಿಸ್ ಸ್ಯಾಂಕ್ಷನ್ ಆಗಿತ್ತು.
2 ಎಕರೆ ಸರ್, ಮನೆ ಲಾಸ್ಟ್ ಮಿನಿಟ್ ಸರ್. ಅಣ್ಣ,
ಅದನ್ನು ತಕೊಂಡೋಗಿ ನಮ್ಮ ಸ್ಪೀಕರ್ ಕಚೇರಿಯಲ್ಲಿ ಮೊನ್ನೆ ಸ್ಪೀಕರ್ ಕ್ಷೇತ್ರದಲ್ಲಿ ಕೊಂಡೋಗಿ ನೀವು ಭೂಮಿ ಪೂಜೆ ಮಾಡಿದ್ರಿ.
ಅದನ್ನ ತಗೊಂಡೋಗಿ ಮಾಡಿಲ್ಲ, ಅವರಿಗೆ ಬೇರೆ, ನಿಮಗೂ ಸ್ಯಾಂಕ್ಷನ್ ಆಗುತ್ತೆ, ಅವ್ರಿಗೆ ಬೇರೆ ಮಾಡಿದ್ದೀವಿ.
ಅದೇ ಹಾಗಾದ್ರೆ ನಮ್ದು ಅಲ್ಲ, ಆಗಿತ್ತು, ಆಗಿದೆ ಅಲ್ಲ,
ಈಗ ಯಾರು ಕೂಡ ಮಾತಾಡ್ಬೇಕು ಅಧ್ಯಕ್ಷರೇ?
ಅದನ್ನ
ಆಗಿದ್ದನ್ನು ಕೊಂಡೋಗಿದ್ದು
ಈಗ ಯಾರು ಕೂಡ ಮಾತಾಡ್ಬೇಕು?
ಬದಲಾಯಿಸಿರೋದಲ್ಲ, ಅದು ಬದಲಾಯಿಸಿರೋದಲ್ಲ.
ಬೆಳದಂಡವರು ಜಿಲ್ಲಾಧಿಕಾರಿಗಳು ಕೂಡ
ನೋಡಿ,
ಆಗಿದೆ ಸರ್,
ಮಾತಾಡ್ಬೇಕು.
ಅಲ್ಲಲ್ಲ,
ಆಗಿತ್ತು,
ಈಗ ಯಾರ ಕಡೆ
ಅಲ್ಲಲ್ಲ
ಆಗಿದೆ ಅಲ್ಲ.
ಮಾತಾಡ್ಬೇಕು?
ಹಾಗೆಲ್ಲ
ಅವರ ಇನ್ಫ್ಲುಯೆನ್ಸ್ ಅಲ್ಲಿ ಕೊಂಡೋದ್ರು
ಮಾನ್ಯ ಶೈಲೇಂದ್ರ ಅವರು, ನೀವು ಸರ್, ನಾನು ಕೂಡ ಜಿಲ್ಲಾಧಿಕಾರಿಗಳಿಗೆ ಖುದ್ದಾಗಿ ಮಾತಾಡ್ತೇನೆ, ನೀವು ಮಾತಾಡಿ ಮಾತಾಡಿ.
ಉಳ್ಳಾಲ ಕೂಡ ತಾಲೂಕೆ, ಮುಲ್ಕಿ ಕೂಡ ತಾಲೂಕೆ
ಸ್ಥಳೀಯ ಶಾಸಕರಿದ್ದೀರಿ ನಿಮ್ಮ ಜಿಲ್ಲೆಯಲ್ಲಿ, ನೀವು ಆ ಜಿಲ್ಲಾಧಿಕಾರಿಗಳಿಗೆ ಹೋಗಿ ನೋಡಿ, ಇಷ್ಟೊಂದು ಪತ್ರ ಬರೆದಿದ್ರು ಕೂಡ ನೀವು ಕೊಟ್ಟಿಲ್ಲ, ಕೊಡಿ ಅಂತೇಳಿ ನೀವು ಹೇಳಿ.
ಅಷ್ಟೇ.
ಸರ್.
ನಾನು ಕೂಡ ಅವ್ರಿಗೆ ಮಾತಾಡ್ತೀನಿ.
ನಮ್ದು ಮುಲ್ಕಿದ್ದೊಂದು ಸ್ಯಾಂಕ್ಷನ್ ಆದದನ್ನು ತೆಗೆದಿರಿ, ಒಂದು ಕೊಟ್ಟು ಬಿಡಿ.
2 ಎಕರೆ ಜಮೀನು ಕೊಟ್ಟ ನಂತರ ನಾವು ಪ್ರಾರಂಭ ಮಾಡ್ತೀವಿ.
ಸ್ಯಾಂಕ್ಷನ್ ಮಾಡಿಸುವ
ಇದು ನನಗೆ ನೋವಾಗ್ತಾ ಇದೆ ಮನ್ಸಿಗೆ ಸರ್
ಅದಾಗೆ
ಇಲ್ಲ, ನಾನು
ಅಷ್ಟೇ.
ಮಾರ ಸರ್ಕಾರದ
ಬರೆದಿದ್ದು ಇಲಾಖೆ ಬರೆದಿರೋದು.
ಜನರ ಬಗ್ಗೆ ಕಳಕಳಿ
ಕೆಲಸ ಅಂದ್ರೆ ಹಾಗೆ ಗೊತ್ತಿಲ್ಲ ನನಗೆ. ಅದು ಬಸ್ ಇದ್ದಾಗ ಅದು ಹೊರಡ್ತದೆ, ಯಾವಾಗ ಮುಟ್ತಂಗೆ ಗೊತ್ತಿಲ್ಲ, ಅಲ್ಲಿ ದುಡಿ ದುಡಿ ಮುಟ್ಟಿಸ್ಬೇಕು ಅದನ್ನು. ಈಗ 2 ನಂಬರ್ ಹಂಪನಗೌಡ ಬಾದರ್ಲಿ,
ಇಲ್ಲ ಸರ್.
ಹಂಪನಗೌಡ ಬಾದರ್ 2 ಎಕರೆ 5 ಎಕರೆ ತಗೊಳ್ಳೋ, ನಮ್ಗೇನು ಬೇರೆ ಟೆನ್ಷನ್ ಈಗ.
ಬಹಳ ಜನರಿಗೆ ತೊಂದರೆ ಆಗ್ತಾ ಅಧ್ಯಕ್ಷರೇ.
ಹಂಪನಗೌಡ ಬಾದರ್ಲಿ
ದಯವಿಟ್ಟು ಇದಕ್ಕೆ ಮಾನ್ಯ ಗೃಹ ಮಂತ್ರಿಯವರು ಮಾತಾಡ್ತಾ ತಂಪುಲಕ್ಕನ ಮತ್ತೆ ಪತ್ರ ನಾನು ಕೂಡ ಸುಮಾರು ಸಲ ಮನವಿ ಮಾಡಿನ ಅಧ್ಯಕ್ಷರೇ.
ಓಕೆ ಓಕೆ.